ಬಿಗ್ ಬಾಸ್ನಲ್ಲೇ ಈಗಷ್ಟೇ ಮನೆ ಮಂದಿ ಎಲ್ಲರೂ ಕೂಡ ಎದ್ದಿದ್ದಾರೆ. ಬಿಗ್ ಬಾಸ್ನಲ್ಲಿ ಇವತ್ತು ಎಲ್ಲಿ ಕಾಣ್ ಎಲ್ಲಿ ಕಾಣೇನು ಈ ಹುಡುಗಿನ ಈ ಒಂದು ಸಾಂಗ್ನ ಪ್ಲೇ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಈ ಒಂದು ಸಾಂಗ್ಗೆ ಮನೆ ಮಂದಿ ಎಲ್ಲರೂ ಕೂಡ ಫುಲ್ಲು ಜೋಶ್ನಲ್ಲಿ ಡ್ಯಾನ್ಸ್ ಮಾಡ್ತಾರೆ. ಹೌದು ಗೈಸ್, ಈ ಒಂದು ಡ್ಯಾನ್ಸ್ ಆದಮೇಲೆ ಆ್ಯಕ್ಚುಲಿ ಮನೆಯಲ್ಲಿ ಗೊತ್ತಾಗೋದು ರಕ್ಷಿತಾ ಅವರ ಇಂಪಾರ್ಟೆನ್ಸ್ ಏನು ಎಂತು ಎಲ್ಲನೂ ಕೂಡ. ಏಕೆಂದರೆ ಆ ಒಂದು ಡ್ಯಾನ್ಸ್ ಮಾಡಬೇಕಿದ್ರೆ ಎಲ್ಲರಿಗಿಂತ ಮುಂಚೆನೇ ರಕ್ಷಿತಾ ಎದ್ದು ಡ್ಯಾನ್ಸ್ ಮಾಡ್ತಾಯಿದ್ರು. ಅದನ್ನು ಕೂಡ ಮನೆ ಮಂದಿ ಎಲ್ಲರೂ ಕೂಡ ನೆನಪು ಮಾಡ್ಕೋತಾ ಇದ್ದಾರೆ. ಮತ್ತು ಯಾಕೆ ಬೇಜಾರಲ್ಲಿದ್ದಾರೆ, ಯಾರು ಬೇಜಾರಲ್ಲಿದ್ದಾರೆ, ಯಾರು ಯಾರನ್ನ ಸಮಾಧಾನ ಮಾಡ್ತಾ ಇದ್ದಾರೆ ಎಲ್ಲನೂ ಕೂಡ ಕಂಪ್ಲೀಟಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಮ್ಮ ಚಾನಲ್ಗೆ ಹೊಸಬರಾಗಿರೋ ಲೈಕು, ಸಬ್ಸ್ಕ್ರೈಬು, ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಈ ಒಂದು ಸೀಸನ್ 12ರಲ್ಲಿ ಯಾರು ಗೆಲ್ಲಬೇಕು ಅಂತ ಕಮೆಂಟ್ ಮಾಡಿ. ಯೂಟ್ಯೂಬ್ಗಿಂತ ಮುಂಚೆ ನೀವು ಅಪ್ಡೇಟ್ಗಳನ್ನ ತಿಳ್ಕೊಬೇಕು ಅಂತ ಅಂದರೆ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ, ಲಿಂಕು ಡಿಸ್ಕ್ರಿಪ್ಷನಲ್ಲಿದೆ. ಹೌದು ಗೈಸ್, ಎಲ್ಲರೂ ಕೂಡ ಎದ್ದು ಡ್ಯಾನ್ಸ್ ಮಾಡ್ತಾರೆ, ಬಟ್ ಮಾಳು ಡ್ಯಾನ್ಸ್ ಮಾಡೋದಿಲ್ಲ ಅಂತಲೇ ಹೇಳ್ಬೋದು. ನಂತರ ಎಲ್ಲರೂ ತಮ್ಮ ದಿನನಿತ್ಯದ ಚಟುವಟಿಕೆ ಏನಿದೆ ಆ ಒಂದು ಚಟುವಟಿಕೆಯಲ್ಲಿ ತೊಡಗ್ತಾರೆ ಅಂತಲೇ ಹೇಳ್ಬೋದು. ಈ ಒಂದು ಸಂದರ್ಭದಲ್ಲಿ ಮಾಳು ಯಾರ ಜೊತೆನೂ ಮಾತಾಡ್ದಲೆ ಹೋಗಿ ಗಾರ್ಡನ್ ಏರಿಯಾ ಸ್ವಿಮ್ಮಿಂಗ್ ಪೂಲ್ ಹತ್ರ ಒಬ್ಬರೇ ಕೂತ್ಕೊಂಡು ತಲೆ ಮೇಲೆ ಕೈ ಹೊತ್ಕೊಂಡಿರ್ತಾರೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ಇನ್ಸಿಡೆಂಟ್ನ ನೋಡ್ತಾ ಇದ್ರೆ ಪಾಪ ಎಷ್ಟು ಬೇಜಾರಾಗಿದ್ದಾರೆ ಅಂತ ನಮಗೆ ಕೂಡ ಗೊತ್ತಾಗುತ್ತೆ. ನಂತರ ಮಾಳು ಹತ್ರ ಬಂದು ಯಾಕೆ ಮಾಳು ಬೇಜಾರಾಗಿದ್ದೀರಾ ಅಂತ ಅಶ್ವಿನಿ ಅವ್ರು ಕೇಳ್ತಾರೆ. ಇಲ್ಲ ಮೇಡಮ್, ಹಂಗೆ ಸ್ವಲ್ಪ ಬೇಜಾರಾಯಿತು, ರಕ್ಷಿತಾ ನೆನಪಾಯ್ತಿದ್ಲು ಅಂತ ಹೇಳ್ತಾರೆ. ಇದಾದಮೇಲೆ ಗಿಲ್ಲಿ ಬಂದು ಒಬ್ಬನೇ ಅಲ್ಲಿ ಮಲ್ಕೊಂಡಿರ್ತಾನೆ. ಗಿಲ್ಲಿನೂ ಕೂಡ ತುಂಬ ಬೇಜಾರಿನಲ್ಲಿ ಇದ್ದಾರೆ ಅಂತಲೇ ಹೇಳ್ಬೋದು. ನಂತರ ರಜತ್ ಬಂದು ಯಾಕೋ ಈ ರೀತಿ ಬಿಸಿಲಲ್ಲಿ ಈ ರೀತಿ ಮಲ್ಕೊಂಡಿದ್ಯಾ ಅಂತ ಹೇಳ್ತಾ ಇದ್ದಾರೆ. ಆವಾಗ ಗಿಲ್ಲಿ ಹೇಳ್ತಾ ಇದ್ದಾರೆ, ಹೌದಣ್ಣ ನನಗೂ ಯಾಕೋ ಗೊತ್ತಾಯ್ತಾ ಇಲ್ಲ, ರಕ್ಷಿತಾ ಪಾಪ ಬೆಳಗ್ಗೆ ಎದ್ದ ತಕ್ಷಣ ಬಂದು ಡ್ಯಾನ್ಸ್ ಮಾಡ್ತಾಯಿದ್ಲು, ಮತ್ತು ನಾನು ಸುಮ್ಮನಿರು ಕೂಡ ತುಂಬಾ ಕ್ವಾಟ್ಲೆ ಕೊಡ್ತಾಯಿದ್ರು. ಈ ರೀತಿ ಇಬ್ಬರೂ ಕೂಡ ಚೆನ್ನಾಗಿದ್ದು ಈ ರೀತಿ ಇರಬೇಕಿದ್ರೆ ಸಡನ್ನಾಗಿ ಅವಳು ಈ ಥರ ಹೊರಟೋದ್ಲು ಅಂದರೆ ಹೆಂಗಾಗುತ್ತೆ ಹೇಳು. ಅದೇ ಈಗ ಧ್ರುವಂತಣ್ಣ ಹೋದ, ಅವನ ಬಗ್ಗೆ ಯಾರೂ ಕೂಡ ಅಷ್ಟು ಮಾತಾಡ್ತಾ ಇಲ್ಲ. ಏಕೆ ಅಂದರೆ ಅವನು ಯಾರ ಜೊತೆನೂ ಅಷ್ಟು ಅಡ್ಜಸ್ಟ್ ಆಗಿದ್ದಿಲ್ಲ, ಸೊ ಅವನು ಒಬ್ಬನೇ ಇರ್ತಿದ್ದ. ಅರೆ ರಕ್ಷಿತಾ ಎಲ್ಲರ ಜೊತೆನೂ ಕೂಡ ಅಡ್ಜಸ್ಟ್ ಆಗಿದ್ಲಲ್ವಾ, ಸೊ ಸ್ವಲ್ಪ ಅವಳು ಹೋಗಿದ್ದಾಳೆ ಅನ್ನೋದನ್ನ ತಡ್ಕೊಳಕ್ಕಾಗ್ತಾ ಇಲ್ಲ ಅಂತ ಹೇಳ್ತಾರೆ. ರಜತ್ ಇದ್ದವರು ಇನ್ನೇನು ಕೆಲವೇ ದಿನ ಅಲ್ವೇನೋ, ಇಲ್ಲ ಈಗ ಫ್ಯಾಮಿಲಿ ರೌಂಡ್ ಬಂದಾಗ ಮತ್ತೆ ಕರೆಸ್ಬೋದು, ಹೇಳೋಕ್ಕಾಗಲ್ಲ, ತಲೆ ಕೆಡ್ಸ್ಕೊಬೇಡ ಬಾ, ನಾವು ಕೂಡ ಹೊರಗಡೆ ಹೋಗ್ಲೇಬೇಕು, ಇಲ್ಲೇ ಏನು ಪರ್ಮನೆಂಟಾಗಿರೋದಿಲ್ಲ ಅಲ್ವಾ, ಸೊ ಹೊರಗಡೆ ಹೋದ್ಮೇಲೆ ಎಲ್ಲ ಸಿಗ್ತೀವಲ್ಲ ಬಾ, ಈ ರೀತಿ ಒಂದು ಬುದ್ಧಿವಾದ ಹೇಳ್ತಾರೆ ಅಂತಲೇ ಹೇಳ್ಬೋದು. ತದನಂತರ ಏನಾಗುತ್ತೆ ಅಂತ ಅಂದರೆ, ಸೊ ಇದನ್ನೆಲ್ಲ ನೋಡ್ತಾ ಇರುವಂಥ ರಕ್ಷಿತಾ ಮತ್ತು ಧ್ರುವಂತ್ ಅವರ ಸೀಕ್ರೆಟ್ ರೂಮ್ ತೋರಿಸ್ತಾರೆ. ಇಬ್ಬರು ಕೂಡ ಅವರು ಕೂಡ ಎದ್ದು ಕಿವಿಗೆ ಹೆಡ್ಫೋನ್ ಹಾಕೊಂಡು ಕೂತಿರ್ತಾರೆ. ಸೊ ಅದನ್ನ ಒಂದು ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ತೋರಿಸಿ ಹಾಗೆ ಅದನ್ನ ಸ್ಕ್ರೀನ್ಶಾಟು ಕೂಡ ತೊಗೊಳಕ್ಕಾಗೋದಿಲ್ಲ, ಆ ರೀತಿ ಮಾಡೋರು ಅಂತಲೇ ಹೇಳ್ಬೋದು. ಹೌದು ಗೈಸ್, ಈ ರೀತಿ ಮನೆ ಮಂದಿ ಎಲ್ಲ ಪಾಪ ಬೇಜಾರಾಗಿದ್ದಾರೆ, ಈ ರೀತಿ ಒಂದು ಅಪ್ಡೇಟ್ ನಡೀತಾ ಇದೆ ಅಂತಲೇ ಹೇಳ್ಬೋದು. ಇದೇ ರೀತಿ ಅಪ್ಡೇಟ್ನ ಮಾಡ್ತಾ ಇರ್ತೀನಿ. ಇನ್ನೆಲ್ಲ ಏನು ಟಾಸ್ಕ್ ನಡೀತೆ ಎಲ್ಲನೂ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಅಲ್ಲಿವರೆಗೂ ನೋಡ್ತಾ ಇರಿ. ಓಕೆ ಗೈಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.